ಒಂದು ಸ್ವಲ್ಪ ಹಿಂದೆ ಹೋಗ್ತೇನೆ.
ಹ್ಮ್.
ಬಾಲ್ಯದಲ್ಲಿ ನಮ್ಮ ತಂದೆಯವರಿಗೆ ನಾಟಕಗಳಲ್ಲಿ ತುಂಬ ಆಸಕ್ತಿ.
ಹ್ಮ್.
ನಮ್ಮ ತಂದೆ, ನಮ್ಮ ದೊಡ್ಡಪ್ಪ ಅವರೆಲ್ಲ ಪೌರಾಣಿಕ ನಾಟಕಗಳನ್ನು ಮಾಡ್ತಿದ್ರಂತೆ ಆ ಹಳ್ಳಿನಲ್ಲಿ.
ಹ್ಮ್. ಹ್ಮ್.
ನಾವು ಅದನ್ನು ಕಂಡೋರಲ್ಲ, ಸಾಕಷ್ಟು ಹಿಂದೆ.
ಹ್ಮ್.
ನಮ್ಮ ತಂದೆಯವರು ಏನು ಮಾಡೋರು, ಅವ್ರಿಗೆ ಹೇಳಿದ್ನಲ್ಲ, ಯಾವಾಗಲೂ ಸಾಹಿತ್ಯ, ಓದು, ಬರಹ ಇವುಗಳಲ್ಲಿ ವಿಪರೀತ ಆಸಕ್ತಿ. ಪ್ರತಿ ಭಾನುವಾರ ಮಧ್ಯಾಹ್ನ ಊಟ ಆದಮೇಲೆ ನಮ್ಮನ್ನೆಲ್ಲ ಕೂರಿಸ್ಕೊಂಬಿಡೋರು. ಹಿಂದಿ ಪಂಡಿತರು ಬೇರೆಯವರು. ಒಳ್ಳೊಳ್ಳೆ ಹಿಂದಿ ನಾಟಕಗಳನ್ನು ಅದು ಎಷ್ಟು ಚೆನ್ನಾಗಿ ಓದೋರು ಅಂತಂದರೆ ಅದನ್ನು ಅರ್ಥ ಸಹಿತ ನಮಗೆ ಅರ್ಥಗಳನ್ನು ವಿವರಿಸಿಕೊಂಡು ದ್ವಿಜೇಂದ್ರಲಾಲ್ ರಾಯ್ ಅವರ ನಾಟಕಗಳು, ಹಿಂದಿಯ ಪ್ರಸಿದ್ಧ ಐತಿಹಾಸಿಕ ಪೌರಾಣಿಕ ನಾಟಕಗಳು ಅವನ್ನೆಲ್ಲ ಬಹಳ ಭಾವಪೂರ್ಣವಾಗಿ ಓದ್ತಾಯಿದ್ರು. ತುಂಬ ಒಳ್ಳೆ ನಟರು ಕೂಡ ಅವರು. ಆದರೆ ನಟನೆಯ ಕ್ಷೇತ್ರಕ್ಕೆ ಬರಲಿಲ್ಲ ಅಷ್ಟೇ. ಅವರ ಎಕ್ಸ್ಪ್ರೆಷನ್ ಹೇಗಿರೋದು ಅಂತಂದರೆ ಮೈ ಮರೆತು ನಾವು ಅವರು ಓದೋದನ್ನು, ಆ ನಾಟಕವನ್ನು ಅವರು ವಿವರಿಸ್ತಾ ಇದ್ರು, ಅದನ್ನು ಮೈ ಮರೆತು ಕೇಳ್ತಾ ಇದ್ವಿ.
ಹ್ಮ್. ಹ್ಮ್.
ಇವೆಲ್ಲ ಪರೋಕ್ಷವಾಗಿ ಆ ಆಸಕ್ತಿ ನನ್ನಲ್ಲಿ ಬೆಳೆಯೋದಕ್ಕೆ ಕಾರಣ ಆಗಿತ್ತು.
ಹ್ಮ್.
ಈ ಈ ವಿವರ ನಾನು ಮರೆತಿದ್ದೆ ಆಗಲೇ ಹೇಳುವಾಗ.
ಹ್ಮ್, ಹ್ಮ್.
ಅದಿರುತ್ತಲ್ಲ, ಅದು ಅದೊಂದು ಆ ಸಂಸ್ಕಾರ ಅಲ್ಲಿಂದ ಬಂದುಬಿಡ್ತು ನನಗೆ.
ಹ್ಮ್.
ಆ ಇದ್ರ ಮೇಲೇ ಈಗ ನಮಗೆ ಟೆಕ್ಸ್ಟಲ್ಲಿ ವಸಿಷ್ಠ ವಿಶ್ವಾಮಿತ್ರರ ಸಂವಾದ ಅಂತ ಒಂದು ಭಾಗ ಇತ್ತು.
ಹ್ಮ್, ಹ್ಮ್.
ಅದನ್ನು ನಾನು ತುಂಬ ಡ್ರಮ್ಯಾಟಿಕ್ ಆಗಿ ಪ್ರೆಸೆಂಟ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೆ.
ಹ್ಮ್.
ಆ ಸಂಭಾಷಣೆಗಳನ್ನು ಸಂಭಾಷಣೆಗಳೆಲ್ಲ ಸೇರಿದಂಥ ಕಾವ್ಯ ಅದು.
ಹ್ಮ್.
ಅದನ್ನು ಹಾಗೆ ಎಷ್ಟು ಪ್ರಭಾವಿಯಾಗಿ ಇದನ್ನು ನಾನು ಹೇಳಬಹುದು.
ನೆನಪಿದ್ಯಾ ಸರ್ ಸಾಲುಗಳು?
ಅದು ಆ ಸಾಲುಗಳು ಆ ಪ್ರಸಂಗದ್ದು ನೆನಪಿಲ್ಲ, ಬೇರೆ ನಾಟಕದ ಸಾಲುಗಳ ನೆನಪಿವೆ, ಅದನ್ನು ಆಮೇಲೆ ಹೇಳ್ತೇನೆ ನಾನು.
ಹ್ಮ್. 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 ಹ್ಮ್.
ಅದನ್ನು ನನ್ನ ತಂಗಿ ಅದನ್ನೆಲ್ಲ ಕೇಳಿ ಅವಳ ಫ್ರೆಂಡ್ಸ್ ಬಂದಾಗ, ಅಣೆಯ ಅದನ್ನು ಒಂದ್ಸಲ ಹೇಳೋ, ಇವರು ಕೇಳ್ತಾರೆ ಅಂತ, ಅದು ನನ್ನ ಪರ್ಫಾರ್ಮೆನ್ಸ್.
ಹ್ಮ್. <laughs> ಹಾ. ಅಲ್ಲೇ ಆಡಿಯನ್ಸ್ ಸಿಕ್ಬಿಟ್ಟಿದ್ರು.
ಅಲ್ಲಿ ಆಡಿಯನ್ಸ್ ನನಗೆ ಸಿಕ್ಬಿಟ್ಟಿದ್ರು.
<laughs> ಹ್ಮ್.
ಅವರ ಮುಂದೆಲ್ಲ ನಾನು ಅದನ್ನು ಬಹಳ ನಾಟಕೀಯವಾಗಿ ಪ್ರಸ್ತುತಿಪಡಿಸಿ ಅವರಿಂದೆಲ್ಲ ಶಬಾಷ್ ಅನ್ನಿಸ್ಕೊತಾ ಇದ್ದೆ.
ಹ್ಮ್.
ಆಮೇಲೆ ಹೈಸ್ಕೂಲಿಗೆ ಬಂದಾಗ ನಾಟಕಗಳಲ್ಲಿ ಮಾಡೋ ಅವಕಾಶ ಸಿಕ್ಕಾಗ ಸುಬ್ಬಣ್ಣ ಅವರು, ನಮ್ಮ ವೆಂಕಟರಮಣ ಸರ್ ಇವರೆಲ್ಲ ನನಗೆ ಅಲ್ಲಿ ಉತ್ತೇಜನ ಕೊಟ್ಟಿದ್ದು. ಅದಾದ ಮೇಲೆ ಸೆಂಟ್ರಲ್ ಕಾಲೇಜಲ್ಲಿ ಇದು ಕ್ರಾಂತಿ ಬಂತು ಕ್ರಾಂತಿ ಒಂದು ಬಹಳ ಮುಖ್ಯವಾದಂತಹ ಪ್ರದರ್ಶನ ಅದು.
ಹ್ಮ್.
ಒಂದು ಸ್ವಲ್ಪ ಅದರಿಂದ ನನಗೆ ಒಂದು ಒಂದು ರೆಕಗ್ನಿಷನ್ ಸಿಕ್ತು, ಓ ಇವನೊಬ್ಬ ನಟ ಅನ್ನೋ ರೀತಿಯಲ್ಲಿ.
ಹ್ಮ್.
ಹವ್ಯಾಸಿ ರಂಗಭೂಮಿ ಅದರಲ್ಲಿ ಈಗ ಅಷ್ಟೊತ್ತಿಗಾಗಲೇ ನನ್ನ ಅಕ್ಕ ಅಬ್ಬೂರು ಜಯತೀರ್ಥ ಅವರ ನಾಟಕಗಳಲ್ಲಿ ಪಾತ್ರ ಮಾಡ್ತಾಯಿದ್ಲು.
ಹ್ಮ್.